ನಮಸ್ಕಾರ ಎಲ್ರಿಗೂ, welcome back to my channel. ನಾನಿವತ್ತು ಪ್ರತಿಯೊಬ್ಬರು ಮಹಿಳೆಯರಿಗೆ ನಾನಿವತ್ತು ಅವರನ್ನು ಇಟ್ಕೊಂಡು ನಾನು ಮಾತಾಡ್ತಾ ಇದ್ದೀನಿ. ಆ ಮಹಿಳೆಯರಿಗೆ ನೆನಪಿನ ಶಕ್ತಿ ಎಷ್ಟಿದೆ? ಈಗ ನಾನೇ ಉದಾಹರಣೆ ಕೊಟ್ಟು ಹೇಳ್ತೀನಿ ನೋಡಿ. ಮೊನ್ನೆನೇ ನಾವು ಬ್ಯಾಂಕಿಗೆ ಹೋಗಿದ್ವಿ, ಸ್ಲಿಪ್ ತುಂಬಿಸಿದ್ದೆ, ಪಾನ್ ಕಾರ್ಡ್ ನಂಬರ್ ಬರೆಯೋದನ್ನ ಮರ್ತಿದ್ದೆ. ಪಾನ್ ಕಾರ್ಡ್ ಕೂಡ ತೊಗೊಂಡು ಹೋಗಿರಲಿಲ್ಲ ಜೊತೆಯಲ್ಲಿ.
ನಾವು ಹೋಗಿದ್ದು ಫ್ರೈಡೇ, ಮತ್ತು ಮಾರನೇ ದಿನ ಫೋರ್ತ್ ಸ್ಯಾಟರ್ಡೆ, ಅವತ್ತು ರಜಾ, ಮತ್ತು ಸಂಡೇ ಅವತ್ತು ರಜಾ. ಏನು
ಏನು ಮಾಡೋದು? ಬ್ಯಾಂಕೆಲ್ಲ 1:30ಗೆ ಬಂದಾಗುತ್ತೆ. ಮತ್ತೆ ಮನೆಗೆ ಬಂದು ಮತ್ತೆ ತೊಗೊಂಡೋಗ್ಬೇಕಾಯ್ತು. ಮನೆಯಲ್ಲಿ ಯಾರೂ ಇರಲಿಲ್ಲ ಕಳಿಸ್ಲಿಕ್ಕೆ. ಅದೊಂದು ನಂಬರು ನಮಗೆ ನೆನಪಿಲ್ಲ. ಇಲ್ಲ ಅಂದರೂ ಕೂಡ ಆಧಾರ್ ನಂಬರು ಮತ್ತು ಪಾನ್ ನಂಬರೆಲ್ಲ ಎಷ್ಟು ಸಲ ನಾವು ಬರೆದಿರ್ತೀವಿ ಅಂದರೆ ಲೆಕ್ಕ ಇಲ್ಲದೇ ಇರೋಷ್ಟು ಸಲ ನಾವು ಬರೆದಿರ್ತೀವಿ, ನೋಡಿರ್ತೀವಿ. ಆದರೂ ಕೂಡ ಆ ನಂಬರ್ ನಮಗೆ ನೆನಪಿರಲ್ಲ. ಕೆಲವೊಂದು ಫೋನ್ ನಂಬರ್ಗಳು ಕೂಡ ಅಷ್ಟೇ. ನಾನು ಪ್ರತಿಯೊಬ್ಬರನ್ನು ಸಹ ಕೇಳ್ತೀನಿ, ಎಷ್ಟು ಜನಕ್ಕೆ ನಿಮ್ಮ ಹಸ್ಬೆಂಡ್ ಮಕ್ಕಳು ನಂಬರು ಅಥವಾ ನಿಮ್ಮ ಫ್ಯಾಮಿಲಿಯವ್ರ ನಂಬರು ನಿಮ್ಮ ಬಾಯಿನಲ್ಲಿ ಬಾಯಟ್ಟಿದೆ, ನೆನಪಿದೆ? ಹಾಗೆಯೇ ಯೋಚನೆ ಮಾಡಿ. ಬೇಕಾಗುವಂತಹ ಇಂಪಾರ್ಟೆಂಟ್ ನಂಬರ್ಗಳು, ಪಾನ್, ಆಧಾರ್ ಅಥವಾ ಒಂದು ಬ್ಯಾಂಕ್ ಅಕೌಂಟ್ ನಂಬರ್ಗಳು ನಿಮ್ಮ ಬಾಯಿನಲ್ಲಿ ಎಷ್ಟು ಜನಕ್ಕೆ ಇದೆ, ನೆನಪಿದೆ? ಬಾಯ ಪಟ ಪಟ ಅಂತ ಹೇಳೋ ರೀತಿ, ಬರೆಯೋ ರೀತಿ ನೆನಪು ಮಾಡಿ, ನೀವೇ ಹೇಳಿ ಯೋಚನೆ ಮಾಡಿ. ಆಲ್ಮೋಸ್ಟ್ ಒಂದು 80% ಜನಗಳಿಗೆ ಇದು ನೆನಪು ಇರಲ್ಲ, ಒಂದು 20% ಜನಗಳು ನೆನಪಿಟ್ಕೋಬಹುದು. ಹಾಗೇನೆ ಬೇಕಾದರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ, ನನಗೆ ನೆನಪಿದೆ ಅಥವಾ ನೆನಪಿಲ್ಲ ಅಂತ. ಹಾಗೆಯೇ ನಮ್ಮ ಯಜಮಾನರು ಇಷ್ಟು ಬೈದು ಬೈದು ಕೆಡಗಿದ್ರು ಅಂದರೆ ತಲೆ ಒಳಗಡೆ ಕಡ್ಡಿ ಕಸಗಳೆಲ್ಲ ನೆನಪಿರುತ್ತೆ. ಮಾತುಗಳು, ಅವ್ರು ಹಾಗಂದರು, ಇವರು ಹೀಗಂದರು, ಅದು ಹಾಗಾಯಿತು, ಇದು ಹೀಗಾಯಿತು ಅಂತ ಕಸ ಕಡ್ಡಿಗಳೆಲ್ಲ ನೆನಪಿರುತ್ತೆ. ಎಷ್ಟು ಸಲ ಬರೆದಿಲ್ಲ, ಒಂದು ಕಾರ್ಡ್ ನಂಬರ್ ನೆನಪಿಲ್ವಲ್ಲ ನಿನಗೆ ಅಂತ ಬೈದರು. ನನ್ಗೆ ಅನ್ನಿಸ್ತು, ನನಗೆ ಬೈಸ್ಕೊಂಡೆ, ಯಾಕೆಂದರೆ ತಪ್ಪು ಮಾಡಿದ್ದು ನಾನೇ ಅಲ್ವರ. ಬೈಸ್ಕೊಂಡಿದ್ದಾಯಿತು, ಮನೆಗೆ ಬಂದಿದ್ದಾಯಿತು, ಮತ್ತೆ ತೊಗೊಂಡೋಗಿದ್ದಾಯಿತು. ಆದರೆ ನಾನು ಮನೆಗೆ ಬಂದು ಯೋಚನೆ ಮಾಡಿದೆ, ನಂಗೆ ಬೇಜಾರಾಯಿತು ಕೂಡ, ಅಯ್ಯೋ ಬೈಸ್ಕೊಂಡ್ನಲ್ಲ ಅಂತ. ಆದರೆ ಹೌದಲ್ವರ, ಅದು ನಿಜ. ನಮಗೆ ಇಲ್ಲದೇ ಇರೋದು ಮಾತುಗಳು, ಇಲ್ಲದೇ ಇರೋ ವಿಚಾರಗಳು, ಹಾಂ ಅವ್ರದ್ದು ಹಾಗಾಯಿತು, ಇವ್ರದ್ದು ಹೀಗಾಯ್ತಂತೆ, ಅದು ಹಾಗಂತೆ, ಇದು ಹೀಗಂತೆ, ಮತ್ತು ಯಾರೋ ಏನೋ ಅಂದಿದ್ದು, ಅದೆಲ್ಲ ಮಾತುಗಳು, ಹಾಂ ಅವ್ರು ಹಂಗೆ ಮಾಡಿಬಿಟ್ರು, ಇವರು ಹಿಂಗೆ ಮಾಡಿಬಿಟ್ರು, ಎಲ್ಲ ನಮಗೆ ನೆನಪಿರುತ್ತೆ. ಪ್ರತಿನಿತ್ಯ ಬರೆಯುವಂತಹ ಒಂದು ಪಾನ್ ಕಾರ್ಡ್ ನಂಬರ್ ನಮಗೆ ನೆನಪಿಲ್ಲ ಅಂದರೆ ಇನ್ನು ಹೇಗೆ ಅಲ್ವರಾ? ಎಷ್ಟು ಸಲ ಬರೆದಿರ್ತೀವೋ ಲೆಕ್ಕಕ್ಕಿರಲ್ಲ. ಅದು ಕೂಡ ಹೌದು, ನಿಜ ಫ್ರೆಂಡ್ಸ್. ಅದಕ್ಕೆ ನಾನು ಹೇಳೋದು, ನಾವು ಅದಕ್ಕೆ ಇದಕ್ಕೆಲ್ಲ ಜ್ಞಾನ ಕೊಡೋದು ಬಿಟ್ಟು ಬೇರೆಯವ್ರದ್ದು ವಿಚಾರಗಳಿರ್ಬೋದು, ಬೇರೆಯವ್ರದ್ದು ವಿಷಯಗಳಿರ್ಬೋದು, ಅದೆಲ್ಲ ಬಿಟ್ಟು ನಮಗೆ ನಾವೇ ನಾವು ನೆನಪಿನಲ್ಲಿ ಇಟ್ಕೊಳ್ಳಿಕ್ಕೇ ನಮಗೆ 108 ಇರುತ್ತೆ ಮನೆಯಲ್ಲಿ, ಹೌದಲ್ವ? ಅದರಲ್ಲೂ ಕೂಡ ಒಬ್ಬರು ಮಹಿಳೆ ಅಂತ ಅಂದಾಗ ಈ ಥರ ವಿಚಾರಗಳೆಲ್ಲ ಬಿಟ್ಟು, ಅದೇ ಹೇಳಿದ್ನಲ್ಲ, ಕಡ್ಡಿ ಕಸ ಅನ್ನೋ ರೀತಿ ಎಲ್ಲ ವಿಚಾರಗಳನ್ನ ಬಿಟ್ಟು ನಾವು ನೆನಪಿನಲ್ಲಿ ಇಟ್ಕೊಳ್ಳುವಂತಹ ಒಳ್ಳೊಳ್ಳೆ ವಿಚಾರಗಳು ತುಂಬ ಇದೆ ಫ್ರೆಂಡ್ಸ್. ನಾನು ನಿಜ ಹೇಳ್ತೀನಿ, ನಾನು ಪ್ರತಿಯೊಬ್ಬ ಮಹಿಳೆಯರಿಗೂ ನಾನು ಹೇಳೋದಿಷ್ಟೇ. ಈಗ ನೋಡಿ, ಒಂದು ಬೆಳಗ್ಗೆ ಹೊತ್ತು ಹೇಳುವಂಥ ಒಂದು ಶ್ಲೋಕಗಳಿರ್ಬೋದು, ಅದನ್ನು ನಾವು ನೆನಪಿಟ್ಕೊಳ್ಳೋಣ. ಅಥವಾ ನಮ್ಮದು ಬೇಕಾಗುವಂಥ ನಂಬರ್ಸ್ಗಳಿದೆ, ಅದನ್ನು ನಾವು ನೆನಪಿಟ್ಕೊಳ್ಳೋಣ. ಮತ್ತು ನಾವು ಮುಂದೆ ಏನು ಮಾಡಬೇಕು ಅನ್ನೋದನ್ನ ನಾವು ನೆನಪಿಟ್ಕೊಳ್ಳೋಣ. ನಾವು ಮಕ್ಳುಗಳಿಗೆ ಹೋಮ್ವರ್ಕ್ ಏನಿರ್ಬೋದು, ಮತ್ತು ನಾಳೆ ಬೆಳಗ್ಗೆ ತಿಂಡಿ ಏನು, ನಮ್ಮದೊಂದು ಶೆಡ್ಯೂಲು ಹೇಗೆ ಫಿಕ್ಸ್ ಮಾಡ್ಕೋಬೇಕು, ಮತ್ತು ಜಾಬ್ ಮಾಡ್ತಾ ಇದ್ದಾರೆ ಅಂದರೆ ಒಂದು ಆಫೀಸಿದ್ದು ವಿಚಾರಗಳಿರ್ಬೋದು, ಅಥವಾ ಒಂದು ನೋಡಿ ಕೆಲವೊಂದು ಸಲ ಲೈಟ್ ಬಿಲ್ದು ಅವಧಿ ಮೀರೋಗಿರುತ್ತೆ, ಆದರೂ ಕೂಡ ನಮಗೆ ನೆನಪೇ ಇರಲ್ಲ ಅಲ್ವ್ರಾ? ಅದೇ ಆ ಥರ ವಿಚಾರಗಳನ್ನ ನಾವು ನೆನಪಿಟ್ಕೊಂಡ್ರೆ ನಾವು ಎಷ್ಟೋ ನಾವು ಇಂಪ್ರೂವ್ ಆಗ್ಬಿಡ್ಬೋದು ಫ್ರೆಂಡ್ಸ್. ನಿಜ ಹೇಳ್ತೀನಿ, ಅದೊಂದು ಒಳ್ಳೆಯ ಜೀವನ ಶೈಲಿ ಅಂತ ಹೇಳ್ತೀನಿ ನಾನು. ಈ ಥರದ್ದೆಲ್ಲ ನೆನಪಿಟ್ಕೋಬೇಕು ನಾವು. ಕಸ ಕಡ್ಡಿ ಎಲ್ಲ ತಲೆಯಿಂದ ತೆಗ್ದು ಯಾವಾಗಲೂ ಕೂಡ ಒಳ್ಳೆಯದನ್ನು ಮಾತ್ರ ನಾವು ಆದಷ್ಟು ಕೂಡ ನೆನಪಿನಲ್ಲಿ ಇಟ್ಕೊಂಡು, ಅದು ಆದಷ್ಟು ಕೂಡ ನಾವು ಈಗ ಒಂದು ಒಳ್ಳೊಳ್ಳೆ ದೇವರ ಶ್ಲೋಕಗಳು, ನೀವು ಜಾಬ್ನೇ ಮಾಡಬೇಕು, ಜಾಬ್ನಲ್ಲಿರೋದು ವ್ಯವಹಾರಗಳನ್ನ ನೆನಪಿಟ್ಕೊಳ್ಳಿಕ್ಕೆ ಅಂತ ಹೇಳಲಿಕ್ಕೆ. ಈಗ ನೋಡಿ, ಈಗ ಫೋನ್ ನಂಬರ್ಸ್ಗಳು, ಪ್ಯಾನ್ ಕಾರ್ಡ್, ಆಧಾರ್ ಕಾರ್ಡ್, ಒಂದು ಬ್ಯಾಂಕ್ ಅಕೌಂಟ್ಸ್ ಡೀಟೇಲ್ಸ್ಗಳಿರ್ಬೋದು, ಅಥವಾ ಒಂದು ಶ್ಲೋಕಗಳು, ಇದೆಲ್ಲ ನೆನಪಿಟ್ಕೊಳ್ಳಿಕ್ಕೆ ನಾವು ಗ್ರ್ಯಾಜುಯೇಷನ್ನೇ ಕಂಪ್ಲೀಟ್ ಮಾಡಿರಬೇಕು, ತುಂಬ ಓದಿರಬೇಕು ಅನ್ನೋದೇನಿಲ್ಲ. ಒಂದು 8ನೇ ತರಗತಿ ಓದಿದ್ರೂ ಕೂಡ ಇದೆಲ್ಲನೂ ಕೂಡ ನಾವು ನೆನಪಿಟ್ಕೋಬಹುದು. ಹೌದು ಇಲ್ವೋ ನೀವೇ ಯೋಚನೆ ಮಾಡಿ. ಆದರೂ ಕೂಡ ನಮಗೆ ನೆನಪಿನಲ್ಲಿ ಇರೋದೇ ಇಲ್ಲ. ಎಷ್ಟು ಜನಕ್ಕೆ ನಿಮ್ಮ ಫ್ಯಾಮಿಲಿಯವ್ರದ್ದು ಫೋನ್ ನಂಬರ್ ನೆನಪಿದೆ ನೀವೇ ಯೋಚನೆ ಮಾಡಿ. ನೆನಪಿರಲ್ಲ, ಏಕೆಂದರೆ ಈಸಿಯಾಗಿ ಮೊಬೈಲ್ನಲ್ಲಿ ಸಿಕ್ಬಿಡುತ್ತಲ್ಲ. ಎಲ್ಲನೂ ಕೂಡ ಬೇರೆದ್ರ ಮೇಲೆ ಡಿಪೆಂಡ್ ಆಗೋದಕ್ಕಿಂತ ಒಳ್ಳೊಳ್ಳೆ ವಿಚಾರಗಳನ್ನ ಸ್ಟೋರ್ ಮಾಡ್ಕೊಳ್ಳೋಣ. ಈಗ ಮನೆಯಲ್ಲೇ ನಾವು ಮಾಡುವಂಥ ಕೆಲಸಗಳು, ಮಾಡುವಂಥ ವ್ಯವಹಾರಗಳೇ ತುಂಬ ಇರುತ್ತೆ. ಹೌಸ್ ವೈಫ್ ಆದರೂ ಕೂಡ ತುಂಬಾ ಇರುತ್ತೆ. ಕೆಲವೊಂದು ಸಲ ಮಕ್ಕಳು ಫೀಸೇ ಕಟ್ಟಿರೋದಿಲ್ಲ, ಅದು ಕಟ್ಟೋಕ್ಕೆ ದುಡ್ಡಿಲ್ಲ ಅಂತ ಅಲ್ಲ, ನೆನಪಿರಲ್ಲ. ನನ್ನ ಕೂಡ ಈ ಸಲ ಅದೇ ಆಯಿತು. ಸ್ಕೂಲ್ ಶುರುವಾಯಿತು, ಮಳೆಗಾಲ, ವೆಕೇಷನ್ ಮುಗ್ದಿತ್ತು, ಅದು ಹೊಸ ಸ್ಕೂಲಿಗೆ ಹೋಗುವಂಥದ್ದು, ಮಕ್ಳುಗಳ್ನ ರೆಡಿ ಮಾಡೋದು, ರುಟೀನ್ ಚೇಂಜ್ ಆಗುತ್ತೆ. ಏಕೆಂದರೆ ವೆಕೇಷನಲ್ಲಿ ನಾವು ಸ್ವಲ್ಪ ಲೇಟಾಗಿ ಎದ್ದೇಳ್ತೀವಿ, ಲೇಟಾಗಿ ಕೆಲಸ ಕಾರ್ಯಗಳಾಗುತ್ತೆ. ಇನ್ನು ಸ್ಕೂಲ್ ಶುರುವಾದ ಮೇಲೆ ಮಾರ್ನಿಂಗ್ ಬೇಗ ಎದ್ದೇಳಬೇಕಾಗುತ್ತೆ. ಇನ್ನು ಅದರಲ್ಲೇ ಹೋಯಿತು. ನಾನು ಮೊದಲನೇ ತಿಂಗಳು ಕೂಡ ಫೀಸ್ ಕಟ್ಟಲಿಲ್ಲ, ಎರಡನೇ ತಿಂಗಳು ಕೂಡ ಫೀಸ್ ಕಟ್ಟಲಿಲ್ಲ.
ಆ ಥರ ಮೂರನೇ ತಿಂಗಳು ಕೂಡ ಫೀಸ್ ಕಟ್ಟಲಿಲ್ಲ. ಫೀಸು ನಾನು ಕಟ್ಟಿದ್ದೀನೋ ಅಥವಾ ಇಲ್ಲ ಅನ್ನೋ ನೆನಪೂ ಕೂಡ ನನಗಿಲ್ಲ. ಪ್ರಾಮಿಸ್ ಹೇಳ್ತಾ ಇದ್ದೀನಿ, ನಿಜ. ನನ್ನ ಹತ್ರ ನನಗೆ ಈ ಸಲ ಹಾಗೇ ಆಗಿದೆ, ಕಟ್ಟಿದ್ದೀನೋ ಇಲ್ವೋ ಅನ್ನೋ ನೆನಪೇ ಇಲ್ಲ. ಅವರು ಒಂದು 3-4 ತಿಂಗಳು ಕೇಳೋದಿಲ್ಲ ಫೀಸ್ನ. ಆಮೇಲೆ ಒಂದು 3 ತಿಂಗಳಾದಮೇಲೆ ಎಕ್ಸಾಮ್ ಟೆಸ್ಟ್ ಕೊಡ್ತಾ ಇದ್ದಾರಲ್ಲ, ಆವಾಗ ಫೀಸ್ ಇನ್ಕಂಪ್ಲೀಟ್ ಇರೋರೆಲ್ಲ ಫೀಸ್ ಕಟ್ಟಬೇಕು ಅಂತ ಮೆಸೇಜ್ ಬರ್ತಾಯಿದೆ. ನನಗೆ ಶಾಕ್ ಆಗ್ತದೆ, ನನಗೆ ನೆನಪೇ ಇಲ್ಲ. ಅರೆ ದೇವಾ, ನಾನು ಫೀಸ್ ಕಟ್ಟಿದ್ದೀನೋ ಇಲ್ವೋ. ಆಮೇಲೆ ಹೋಗಿ ನಾನು ಕೇಳ್ತೀನಿ ಫೀಸ್ ಕೌಂಟರ್ನಲ್ಲಿ, ನನ್ನ ಫೀಸು ಕ್ಲಿಯರ್ ಇದೆಯೋ ನೋಡಿ ಅಂದರೆ ಫೀಸು ಕ್ಲಿಯರೇ ಇಲ್ಲ. ಆವಾಗ ಅಕಸ್ಮಾತ್ ಏನಾದರೂ ಕೂಡ ನನ್ನ ಮಗನಿಗೆ ಪರ್ಸ್ನಲಾಗಿ ನೀನು ಫೀಸ್ ಕಟ್ಟಿಲ್ಲ ಅಂತ ಹೇಳಿದಾಗ ಪಾಪ ಮಗು ಮನಸ್ಸಿನಲ್ಲಿ ಹೇಗೆ ಪರಿಣಾಮ ಬೀರ್ಬೋದು, ಅಮ್ಮ ಫೀಸ್ ಕಟ್ಟಿಲ್ಲ ಸರ್ ಎಲ್ಲರ ಎದುರಿಗೂ ಕೂಡ ನಿಲ್ಲಿಸಿ ಕೇಳ್ತಾ ಇದ್ದಾರೆ ಅಂದಾಗ ಅದು ಹೇಗೆ ಆಗ್ಬೋದು ಅಲ್ವ್ರಾ ಮಗು ಮನಸ್ಸಿನಲ್ಲಿ, ಮತ್ತು ನಮಗೆ ಹೇಗಾಗ್ಬೋದು ಅಲ್ವ್ರ. ಆಗ ನನಗೆ ಶಾಕ್ ಆಗ್ತದೆ, ಅರೇ ದೇವಾ, ನಾನು ಫೀಸ್ ಕಟ್ಟಿಲ್ಲ ಅನ್ನೋದು ಕೂಡ ನನಗೆ ನೆನಪಿಲ್ವಲ್ಲ ಅಂತ ಹೋಗ್ಬಿಟ್ಟು ಆವಾಗ ತಕ್ಷಣ ನಾನು ಕ್ಲಿಯರ್ ಮಾಡ್ತೀನಿ, ಹಾಗಾಗ್ಬಿಡುತ್ತೆ. ಮತ್ತು ಅದಕ್ಕೂ ಕೂಡ ಬೈಸ್ಕೊಂಡಿದ್ದಾಯಿತು. <laughs> ನಾನು ಹೇಳಿದೆ, ರೀ ಫೀಸೇ ಕಟ್ಟಿಲ್ಲ ನೋಡಿ ಅಪ್ಪ, ಏನಾದರೂ ಕೂಡ ಇನ್ನು ಟೆಸ್ಟು ಶುರುವಾಗ್ತಾಯಿದೆ, ಏನಾದರೂ ಕೂಡ ಮೆಸೇಜ್ ಬಂದು ಅಥವಾ ಖುಷ್ನ ಎದ್ದು ನಿಲ್ಲಿಸ್ಬಿಟ್ಟು ಫೀಸ್ ಕಟ್ಟಿಲ್ಲ, ಫೀಸ್ ಕ್ಲಿಯರ್ ಇಲ್ಲ, ಫಸ್ಟು ಫೀಸ್ ಕ್ಲಿಯರ್ ಮಾಡಿ ಅಂತ ಹೇಳಿದಾಗ ಮಗು ಮನಸ್ಸಿನಲ್ಲಿ ಹೇಗೆ ಅನಿಸ್ತಿತ್ತು ಅಂತ ಅಂದಾಗ ಅದಕ್ಕೂ ಕೂಡ ಅವರು ಬಡ್ಬಡ್ ಮಾಡಿದ್ದಾಯಿತು. ನೋಡಿ ಹೀಗಾಗುತ್ತೆ. ವಿಷಯದ ಬಗ್ಗೆ ಯೋಚನೆ ಮಾಡ್ಕೊಂಡು ಬೇಡದೇ ಇರೋ ವಿಷಯ ಎಲ್ಲ ತಲೆಗೆ ತುಂಬ್ಕೊಂಡು ನಮ್ಗೆ ರಿಯಲ್ಲಾಗಿ ನಾವು ಏನು ಮಾಡಬೇಕು, ರಿಯಲ್ ಏನು ನಾವು ನೆನಪಿನಲ್ಲಿ ಇಟ್ಕೋಬೇಕು ಅನ್ನೋದನ್ನೇ ನಾವು ಮರ್ತು ಬಿಡ್ತೀವಿ. ತುಂಬ ಜನ ಮಹಿಳೆಯರಿಗೆ ಈ ರೀತಿ ಆಗ್ತದೆ. ಮೊನ್ನೆ ನನ್ನ ಫ್ರೆಂಡ್ ಹತ್ರ ಮಾತಾಡ್ಬೇಕು, ಅವ್ರಿಗೂ ಫೋನ್ ಮಾಡಿ ಕೇಳಿದೆ, ನೀವು ಫೀಸ್ನ ಕಟ್ಟಿದ್ರಾ, ಯಾಕೆಂದರೆ ಈ ಥರ ಆದಾಗ ಏನಾದರೂ ಮೆಸೇಜ್ ಬಂತ ಅಂದಾಗ ಅವರು ಹೇಳ್ತಾರೆ, ಅಯ್ಯೋ ನಾನು ಕಟ್ಟೇ ಇಲ್ಲ ರೀ, ನಾನು ಕಟ್ಟಬೇಕು, ಒಳ್ಳೇದಾಯಿತು ನೀವು ನೆನಪು ಮಾಡಿದ್ದು, ನಾನು ಇಲ್ಲೇ ನನ್ನ ಮಗನ ಕರ್ಕೊಂಡು ಹೋಗೋಕ್ಕೆ ಅಂತ ಬಂದಿದ್ದೀನಿ, ನಾನು ಇವಾಗಲೇ ಕ್ಲಿಯರ್ ಮಾಡ್ತೀನಿ ಅಂತ ಅವರು ಕೂಡ ಹಾಗೆ ಹೇಳ್ತಾರೆ. ಹೌದು, ಇದು ನಿಜ, ನಾವೆಲ್ಲ ಮಹಿಳೆಯರ ಜೊತೆಯೂ ಕೂಡ ಇದು ನಡೆಯುತ್ತೆ. ಹಾಗಾಗಿ ನಾನು ಪ್ರತಿಯೊಬ್ಬರಿಗೂ ಕೂಡ ಹೇಳೋದಿಷ್ಟೇ, ಆದಷ್ಟು ಕೂಡ ಇದು ನಾವು ನಮ್ಮ ಸ್ವಭಾವ, ನಮ್ಮ ಮನುಷ್ಯರ ಸ್ವಭಾವ, ಇಲ್ಲದೇ ಇರೋದೆಲ್ಲನೂ ತಲೆಗೆ ತುಂಬುವಂಥದ್ದು. ಇದು ಯಾರಿಂದಲೂ ಕೂಡ ನಾವು ಯಾರಿಂದಲೂ ಕೂಡ ತಪ್ಪಿಸ್ಲಿಕ್ಕೆ ಸಾಧ್ಯ ಇಲ್ಲ. ನಾನು ಹೇಳ್ತೀನಿ, ಆದಷ್ಟು ಕೂಡ ಒಂದು 50-50ನಾದರೂ ಕೂಡ ಬೇಕಾದದ್ದನ್ನು ಮಾತ್ರ ಯೋಚನೆ ಮಾಡಿ, ಬೇಡದೇ ಇರೋವಂಥದ್ದನ್ನ ನಿಧಾನವಾಗಿ ದೂರ ಮಾಡಲಿಕ್ಕೆ ನಾವೇ ಪ್ರಯತ್ನ ಪಡಬೇಕು. ಇದು ಒಳ್ಳೆಯ ಅಭ್ಯಾಸ ಕೂಡ. ವಿಡಿಯೋ ಹೇಗನ್ನಿಸ್ತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ನೋಡೋರಿಗೆಲ್ಲ ನನ್ನ ಧನ್ಯವಾದಗಳು. ಬಾಯ್.